ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
Mysuru, ಜೂನ್ 14. ಪುಣ್ಯಕೋಟಿ ಸೇವಾ ಟ್ರಸ್ಟ್, ಐಶ್ವರ್ಯ ಫೌಂಡೇಶನ್, VN developers, SLV book agency, Lalitha infra solutions, Vijayanagara 1ನೇ ಹಂತ, mysuru ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಗರದ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಎದುರಿನ ಉದ್ಯಾನವನದಲ್ಲಿ 2024ರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಯುಜಿಸಿ 2024ರ ನೀಟ್ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಮೈಸೂರಿನ ವಿದ್ಯಾರ್ಥಿ ಅರ್ಜುನ್ ಕಿಶೋರ್ ರವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಸುಬ್ಬಯ್ಯ, ವಿಜಯನಗರ 1ನೇ ಹಂತದ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಉದಯ್, ಸಾಹಿತಿಗಳು ಮತ್ತು ಸ್ಪಂದನ ಸಾಂಸ್ಕೃತಿಕ ಪರಿಷತ್ತಿನ ಸಂಸ್ಥಾಪಕ ಅಧ್ಯಕ್ಷರಾದ ಟಿ ಸತೀಶ್ ಜವರೇಗೌಡ, ಪುಣ್ಯಕೋಟಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಹನುಮಂತೇಶ್, ಐಶ್ವರ್ಯ ಫೌಂಡೇಶನ್ನ ಕೃಷ್ಣಪ್ಪರವರು ಸೇರಿದಂತೆ 5 ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ಪೋಷಕರುಗಳು ಉಪಸ್ಥಿತರಿದ್ದರು.
ಕಳೆದ 5 ವರ್ಷಗಳಲ್ಲೇ ಮೈಸೂರಿನಲ್ಲಿ ನೋಂದಾವಣಿಯನ್ನ ಪ್ರಾರಂಭ ಮಾಡಿ ವಿಜಯನಗರದಲ್ಲಿ ಒಂದು ಕಚೇರಿಯನ್ನ ಪ್ರಾರಂಭ ಮಾಡೋದ್ರ ಮುಖಾಂತರ ಮೈಸೂರಿನಲ್ಲಿ ಕಾರ್ಯಕ್ರಮವನ್ನ ಹಲವಾರು ಹಂತಗಳಲ್ಲಿ ಪ್ರಾರಂಭ ಮಾಡಿದು. ಆದರೆ ಮೊದಲಿಗೆ ಮಾಡಿದ್ದು ಕುವೆಂಪು ಜಯಂತಿಯನ್ನ ಮಾಡುವುದ್ರ ಮುಖಾಂತರ ಪುಣ್ಯಕೋಟಿ ಪ್ರಾರಂಭ ಆಯಿತು. ಆದರೆ ಅಸ್ತಿತ್ವಕ್ಕೆ ಬಂದದ್ದು 2019ರಲ್ಲಿ ಅಸ್ತಿತ್ವಕ್ಕೆ ನೋಂದಾವಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಕೆಲಸವನ್ನ, ಅಂತಹ ಒಂದು ಪಾತಕ ಕೃತ್ಯವನ್ನು ನಿಜ ಜೀವನದಲ್ಲಿ ಮಾಡುವಂತ ಘಟನೆ ನೋಡಿದಿರಿ. ಅದ್ರ ಬಗ್ಗೆ ಸಾಕಷ್ಟು ಪೊಲೀಸರು ಸಾಕ್ಷಿಗಳನ್ನ ಕಲೆ ಹಾಕಿ ಅದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ಆ ಚಾನೆಲ್ನ ಒಬ್ಬ ವರದಿಗಾರ ಹೋಗಿ ಮೈಕ್ ಹಿಡಿದಾಗ ದರ್ಶನ್ ರವರ ಪ್ರಕರಣದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಆತ ಹೇಳ್ತಾನೆ, ಆ ವಿದ್ಯಾರ್ಥಿ ಮತ್ತು ಅವನ ಜೊತೆನಲ್ಲಿ ಇರೋರು, ಇಲ್ಲ ಇಲ್ಲ ಇದು ಯಾರೋ ಬೇಕು ಅಂತ ಮಾಡಿದ್ದಾರೆ, ಹಾಗಾಗಿ ಆ ತರ ಮಾಡಿಲ್ಲ, ಅವ್ರು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ, ಅವ್ರು ನಮ್ಗೆ ಡಿ ಭಾಷೆ, ನಾವು ಅವ್ರನ್ನ ಯಾವತ್ತೂ ಮರೆಯೋದಿಲ್ಲ ಅಂತೇಳಿ ಅವ್ರನ್ನ ಆ ಮಟ್ಟಿಗೆ ವಿಜೃಂಭಿಸ್ತಾ ಇದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳಲ್ಲಿ ನೈತಿಕವಾದದ್ದು ಯಾವುದು, ಅನೈತಿಕವಾದದ್ದು ಯಾವುದು, ಮೌಲ್ಯ ಇರುವಂತದ್ದು ಯಾವುದು, ಮೌಲ್ಯ ಇಲ್ದಿರುವಂತದ್ದು ಯಾವುದು ಅನ್ನುವಂತ ಒಂದು ವಿಮರ್ಶಾತ್ಮಕ ದೃಷ್ಟಿಕೋನ ಬೆಳಿಲಿಲ್ಲ ಅಂತಂದ್ರೆ ಈ ಸಮಾಜದಲ್ಲಿ ಯಾವುದನ್ನ ನಾವು ಕೆಟ್ಟದ್ದು, ಯಾವುದರಿಂದ ಈ ಸಮಾಜಕ್ಕೆ ಅಪಾಯ ಇದೆ ಅಂತ ಭಾವಿಸಿರ್ತೀವೋ ಅಂಥದ್ದನ್ನೇ ಆರಾಧನೆ ಮಾಡುವ ಮನೋಭಾವ ಬೆಳ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ದಿಕ್ಕಿನಲ್ಲಿ ಪೋಷಕರು ಅಷ್ಟೇ, ನಿಮ್ಮ ಮಕ್ಕಳಿಗೆ ಎಲ್ಲಾ ಅನುಕೂಲಗಳನ್ನು ಕೊಟ್ಟಿದ್ದೀವಿ, ಅವರು ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ಒಳ್ಳೆ ಅಂಕಗಳನ್ನು ತಗೋತಾ ಇದ್ದಾರೆ ಅಂತೇಳಿ ನೀವು ಅಷ್ಟಕ್ಕೆ ಸೀಮಿತ ಆಗಬಾರದು. ನಿಮ್ಮ ಮಕ್ಕಳ ಮೇಲೆ ಯಾವಾಗ್ಲೂ ಕೂಡ ನಿಮ್ಮ ಒಳಗಣ್ಣು ಅವ್ರನ್ನ ಒಂದು ಅವಲೋಕನ ಮಾಡ್ತಾ ಇರ್ಬೇಕು. ಅವರ ಸ್ನೇಹ ಬಳಗ ಯಾರು, ಅವ್ರು ಯಾರ ಜೊತೆಗಿದ್ದಾರೆ. ಯಾಕೆಂದ್ರೆ ಆ ಪ್ರಕರಣದಲ್ಲಿ ಭಾಗಿಯಾಗಿರೋ ಕೆಲವರು ರೈತ ಕುಟುಂಬದ ತಂದೆ ತಾಯಿಗಳಿಗೆ ಅವ್ರ ಮಗ ಏನ್ ಮಾಡ್ತಾ ಇದ್ದಾನೆ, ಎಲ್ಲಿ ಕೆಲಸಕ್ಕಿದ್ದಾನೆ ಅನ್ನೋದೇ ಗೊತ್ತಿಲ್ಲ ಪಾಪ. ಅವ್ರು ಕೊಡುವ ಪ್ರಶ್ನೆಗಳು ಅಷ್ಟು ಮುಗ್ಧವಾಗಿರುತ್ತೆ. ಹಾಗಾಗಿ ದಯಮಾಡಿ ನಿಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲಾ ಸೌಲಭ್ಯಗಳನ್ನು ಕೊಡಿ, ಸ್ವಾತಂತ್ರ್ಯವನ್ನ ಕೊಡಿ. ಆದ್ರೆ ಆ ಸ್ವಾತಂತ್ರ್ಯ ಸ್ವೇಚ್ಛಾಚಾರವಾಗಿ ರೂಪುಗೊಳ್ಳದ ಹಾಗೆ ನಿಮ್ಮ ಕಣ್ಗಾವಲು ಬಹಳ ಮುಖ್ಯ. ಕಣ್ಗಾವಲು ಇಡಬೇಕು ಅಂದಾಕ್ಷಣ ನೀವು ಅವ್ರನ್ನ ಏನು ತುಂಬಾ ಗಾಢವಾಗಿ ಅವಲೋಕನ ಮಾಡಬೇಕು ಅಂತಿಲ್ಲ, ಆಯ್ತಾ? ಮಕ್ಕಳನ್ನ ನನ್ನ ತಂದೆ ತಾಯಿಗಳು ನನ್ನ ಹೋಗುವ ಬರುವ ನನ್ನ ಕೆಲಸ ಕಾರ್ಯಗಳನ್ನ ಅವರೆಲ್ಲ ಒಂದ್ ಕಡೆ ಗಮನಿಸ್ತಾ ಇದ್ದಾರೆ ಅಂದಾಗ ಆಗ ಅವರು ಒಂದು ನೈತಿಕ ಎಚ್ಚರದಿಂದ, ಒಂದು ಸಾಮಾಜಿಕ ಭಯದಿಂದ ಅವರು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋಗ್ಬಿಟ್ರೆ ಇವತ್ತು ಏನು ನೀವು ಯಾವುದಾದ್ರೂ ಪತ್ರಿಕೆ ತೆಗೀರಿ, ಆಯ್ತಾ? ಚಿಕ್ಕ ಚಿಕ್ಕ ಮಕ್ಕಳು, ಮೊನ್ನೆ ಒಬ್ರು ಸೌಮ್ಯ ಅಂತೇಳಿ ನನಗೆ ಗೊತ್ತಿರುವಂತ ಬಹಳ ಆಪ್ತವಾದ ಕವಿಯತ್ರಿಯ ಮಗಳನ್ನ ಆ ಹುಡುಗಿ ಸತ್ತೋದಲ್ಲ, ಆ ಹುಡುಗಿಯ ತಮ್ಮನ ಸ್ನೇಹಿತ ಮನೆಗೆ ಬಂದು 2000 ರೂಪಾಯಿ ಕದ್ದು ಆ ಒಂದು ಗಲಾಟೆಗೆ ಆ ಹುಡುಗಿ ಹಿಂದೆ ಆತ್ಮಹತ್ಯೆ ಮಾಡ್ಕೊಂಡಿತ್ತು ಅಂತ ಗೊತ್ತಿತ್ತು ಅವನಿಗೆ. ಆತ್ಮಹತ್ಯೆ ಆಗಿದೆ ಅಂತ ಹೇಳಿ ಅವ್ರು ಕ್ಷಮೆ ಕೊಡದೆ ಹೋದಾಗ ಆ ದುಡ್ಡನ್ನು ವಾಪಸ್ ಕೊಡಿ ಅಂತ ಒತ್ತಾಯ ಮಾಡಿದಾಗ ಆ ತಮ್ಮನ ಸ್ನೇಹಿತನೇ, ಅದು PUC ಓದ್ತಾರೆ ಹುಡುಗ, ಅವಳನ್ನ ಕತ್ತು ಸೀಳಿ ಕೈ ಸೀಳಿ ಕೊಲೆ ಮಾಡಿ ಅದನ್ನ ಟಾಯ್ಲೆಟ್ ರೂಮ್ಗೆ ಹಾಕಿ ಅದನ್ನ ಆತ್ಮಹತ್ಯೆ ರೀತಿ ಬಿಂಬಿಸುವಂತ ಪ್ರಯತ್ನ ಮಾಡ್ದ. ಹಾಗಾಗಿ ಇವತ್ತು ಅತ್ಯಾಚಾರ ಮಾಡಿ ಎಲ್ಲ ಚಿಕ್ಕ ಚಿಕ್ಕ ವಯಸ್ಸಿನವರು, ಎಲ್ಲ 18 ವರ್ಷ, 19, 20 ಈ ತರದ ವರ್ಷಗಳು. ಹಾಗಾಗಿ ನಿಮ್ಗೆಲ್ಲ ಗೊತ್ತಿದೆ, ಯಾವ ಪತ್ರಿಕೆ ತೆಗೀರಿ, ಯಾವ ಮಾಧ್ಯಮಗಳು ನೋಡಿ, ಬರೀ ಅಪರಾಧ ಕೃತ್ಯಗಳೇ ಹೆಚ್ಚಾಗಿ ಕಾಣ್ತಾ ಇದೆ. ಹಾಗಾಗಿ ಆದ್ರಿಂದ ನಿಮ್ಮ ಮಕ್ಕಳ ಬಗ್ಗೆ ಒಂದು ಸೂಕ್ಷ್ಮವಾದಂತ ಒಂದು ಅವಲೋಕನವನ್ನ ಮಾಡಿ, ಅವರು ತಪ್ಪು ಮಾಡಿದಾಗ ಆ ತಪ್ಪನ್ನು ತಿದ್ದುವ ಪ್ರಯತ್ನ ಮಾಡಿ. ಯಾಕೆ ಅಂತಂದ್ರೆ ಒಮ್ಮೆ ನಾವು ಆ ತಪ್ಪುಗಳನ್ನ ಕ್ಷಮಿಸ್ತಾ ಕ್ಷಮಿಸ್ತಾ ಹೋದಾಗ ಆಯ್ತಾ, ಅದು ದೊಡ್ಡ ಪಾತಕವಾಗಿ ರೂಪುಗೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ದಿಕ್ಕಿನಲ್ಲಿ ಯಾರೆಲ್ಲ ಮಕ್ಕಳುಗಳು ಹೋಗ್ತಾರೆ, ಅವರು ತಡವಾಗಿ ಬಂದಂತ ಸಂದರ್ಭದಲ್ಲಿ ಇರ್ಬೋದು, ಅದೆಲ್ಲವನ್ನ ತಾವು ಕೂಡ ಗಮನಿಸಬೇಕು. ಅದ್ರ ಜೊತೆಗೆ ಈ SSLC PUC ನಲ್ಲಿ ತುಂಬಾ ಚೆನ್ನಾಗಿ ಓದಿರ್ತಾರೆ, ಹೆಚ್ಚು ಅಂಕ ಪಡೆದಿರ್ತಾರೆ, ರ್ಯಾಂಕ್ ಬಂದಿರ್ತಾರೆ. ಆದ್ರೆ ಡಿಗ್ರಿಗೆ ಬಂದಾಗ ಮತ್ತೆ MA ಹೋದಾಗ ಅವರೆಲ್ಲರೂ ಕೂಡ ವಿಫಲ ಆಗಿರುವಂತ ಉದಾಹರಣೆಗಳು ತುಂಬಾ ಇದೆ. ಟಾಪ್ 1 ಬಂದಂತವರು ಕೂಡ ಇವತ್ತು ಒಂದು ಸರ್ಕಾರಿ ಉದ್ಯೋಗವನ್ನ ತೆಗೆದುಕೊಳ್ಳಕ್ ಆಗದೆ ಇರುವಂತ ಉದಾಹರಣೆಗಳನ್ನು ಕೂಡ ನಾವು ನೋಡಬಹುದು. ಯಾಕೆ ಅಂದ್ರೆ SSLC PUC ನಲ್ಲಿ ತುಂಬಾ ಚೆನ್ನಾಗಿ ಓದೋ ವಿದ್ಯಾರ್ಥಿಗಳು ಅವರು ಮುಂದೆ ಮುಂದಿನ ತರಗತಿಗಳು ಓದಾಗೆ ಅವರ ಸ್ನೇಹ ವಲಯ ವಿಸ್ತರಿಸುತ್ತೆ, ಅವರ ಚಿಂತನೆಗಳು ಬದಲಾಗ್ತವೆ, ಆಲೋಚನೆಗಳು ಬದಲಾಗ್ತವೆ. ಹಾಗಾಗಿ ಅವರ ಈ ಸಮಾಜವನ್ನ ನೋಡೋ ದೃಷ್ಟಿ ಬೇರೆ ಆಗ್ಬಿಡುತ್ತೆ. ಹಾಗಾಗಿ ಓದು ಹಿಂದೆ ಆಗುತ್ತೆ, ಅವರ ಇನ್ನಿತರ ಚಟುವಟಿಕೆಗಳು ಮುಂದೆ ಆಗ್ಲಿಕ್ಕೆ ಶುರುವಾಗ್ಬಿಡ್ತವೆ. ಹಾಗಾಗಿ ಅದನ್ನು ಕೂಡ ತಾವು ಗಮನ ಹರಿಸ್ಬೇಕು. ಮತ್ತೆ ವಿದ್ಯಾರ್ಥಿಗಳು ಅಷ್ಟೇ, ಇವತ್ತು ತುಂಬಾ ಇಡೀ ನಮ್ಮ ವಿದ್ಯಾರ್ಥಿ ಯುವಜನರನ್ನ ಬಹಳ ಹಾಳು ಮಾಡ್ತಾ ಇರುವಂತ ವಿಚಾರಗಳು ಬಂದಾಗ ಒಂದು ಮೊಬೈಲ್, ಎರಡನೇದು ಟಿವಿ, ಮೂರನೇದು ಸಿನಿಮಾ, ನಾಲ್ಕನೇದು ಕಂಪ್ಯೂಟರ್. ಇವೆಲ್ಲವೂ ನಮಗೆ ವಿಜ್ಞಾನ ತಂತ್ರಜ್ಞಾನದ ಸಾಧನಗಳು. ಇವೆಲ್ಲವೂ ಕೂಡ ನಮ್ಮ ಬದುಕಿಗೆ ಪೂರಕವಾಗಿರ್ಬೇಕೇ ವಿನಃ ಯಾವುದೇ ಕಾರಣಕ್ಕೂ ಅವು ಮಾರಕವಾಗಿರಬಾರ್ದು. ಮತ್ತೆ ನಾವೇ ಸೃಷ್ಟಿ ಮಾಡಿದ, ಅಂದ್ರೆ ಮನುಷ್ಯನೇ ಸೃಷ್ಟಿ ಮಾಡಿದ ಈ ಎಲ್ಲ ತಂತ್ರಜ್ಞಾನದ ಸಾಧನಗಳು ನಮ್ಮ ನಿಯಂತ್ರಣದಲ್ಲಿರ್ಬೇಕು, ಅವು ನಮ್ಮ ಅಡಿಯಾಳಗಳಾಗಿರ್ಬೇಕು, ನಾವು ಅವುಗಳನ್ನ ಬಳಸುವ ಹಾಗೆ ಇರಬೇಕು. ಆದ್ರೆ ಇವತ್ತು ನಾವು ಆ ತಂತ್ರಜ್ಞಾನದ ಸಾಧನಗಳಿಗೆ ನಾವೇ ಅಡಿಯಾಳಾಗಿದ್ದೀವಿ. ಅವುಗಳ ದಾಸ್ಯದಲ್ಲಿ, ಅವುಗಳ ನಿಯಂತ್ರಣದಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೀವಿ. ಹಾಗಾಗಿ ಇವತ್ತು ನೀವು ಎಲ್ಲಿಗಾದ್ರೂ ಹೋಗಿ, ಯಾವ ಕಡೆಗೆ ಹೋಗಿ, ಇವತ್ತು ನಾವು ಮನುಷ್ಯರ ಜೊತೆಗೆ ಮಾತಾಡ್ತಾ ಇದೀವ, ನಮ್ಮ ಪಕ್ಕದಲ್ಲಿ ಕೂತಿರೋರ್ ಜೊತೆಗೆ ಮುಖಕ್ಕೆ ಮುಖ ಕೊಟ್ಟು, ಕಣ್ಣಿಗೆ ಕಣ್ಣನ್ನ ನೆಟ್ಟು, ಪರಸ್ಪರ ಆತ್ಮೀಯತೆಯಿಂದ ಒಂದು ಮಂದಹಾಸ ಬೀರಿ ಮಾತನಾಡುವ ವಾತಾವರಣ ಇದೆಯಾ? ನೀವು ಎಲ್ಲಿಗಾದ್ರೂ ಹೋಗಿ ಎಲ್ಲರೂ ತಲೆ ಬಗ್ಗಿಸಿರ್ತಾರೆ. ತಲೆ ಬಗ್ಗಿಸಿರ್ತಾರೆ ಅಂದ್ರೆ ಅವ್ರ ಕೈನಲ್ಲಿ ಮೊಬೈಲ್ ಇರುತ್ತೆ. ಆ ಮೊಬೈಲ್ ಅಲ್ಲಿ ಬೇಕಾಗಿರೋದು ಬೇಡದ್ದು ಎಲ್ಲ ಇರುತ್ತೆ. ಈ ಯಾವ ಸಾಧನಗಳನ್ನು ನೀವು ಬಳಸಬೇಡಿ ಅಂತ ನಾನು ಹೇಳೋದಿಲ್ಲ. ಯಾಕೆಂದ್ರೆ ಇವತ್ತಿನ ವರ್ತಮಾನದ ಬದುಕಿಗೆ, ಸ್ಪರ್ಧಾತ್ಮಕ ಜಗತ್ತಿಗೆ ಎಲ್ಲವೂ ಬೇಕು. ಆದ್ರೆ ಬಳಕೆಗೊಂದು ಮಿತಿ ಇರುತ್ತೆ. ಆ ಮಿತಿಯ ಒಳಗಡೆನೆ ನಾವು ಅವೆಲ್ಲವನ್ನ ಬಳಸಬೇಕು.
ನಿರೀಕ್ಷೆ ಬಹಳಷ್ಟು ಇರ್ತದೆ. Where there is a felicitation, there is an obligation. There is an obligation towards the society. There is a responsibility towards the society. ಆ ಒಂದು ಜವಾಬ್ದಾರಿಯನ್ನ ನಿಭಾಯಿಸುವ ಹಂತದಲ್ಲಿ ತಾವು ಯೋಚನೆ ಮಾಡ್ತೀರಿ ಅಂತ ಒಂದು ಭರವಸೆ ನಮ್ಮಲ್ಲಿದೆ.
ಸಮಾರಂಭಕ್ಕೆ ಬಂದು ಅಭಿನಂದನೆಗಳನ್ನು ಸ್ವೀಕರಿಸುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.